ಮೂಲಂಗಿ ನಮ್ಮ ಭಾರತೀಯ ಅಡುಗೆ ಮನೆಯಲ್ಲಿಯೇ ಇರುವ ಒಂದು ಅತ್ಯದ್ಭುತ ತರಕಾರಿ. ಆದರೆ ಅದರ ಮಹತ್ವವನ್ನು ನಾವು ಹೆಚ್ಚಾಗಿ ಗಮನಿಸದೇ ಬಿಡುವ ಒಂದು ತರಕಾರಿಯೂ ಕೂಡ ಆಗಿದೆ. ಹೊರಗೆ ನೋಡಿದರೆ ಸಾಮಾನ್ಯವಾಗಿ ಕಾಣಿಸಿದರೂ ಒಳಗೊಂಡಿರುವ ಗುಣಗಳಲ್ಲಿ ಅದು ಒಂದು ಔಷಧಿ ಅನ್ನುವುದರಲ್ಲಿ ಸಂಶಯವೇ ಇಲ್ಲ. ಬಿಳಿ ಅಥವಾ ಕೆಂಪು ಬಣ್ಣದಲ್ಲಿರುವ ಮೂಲಂಗಿ ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಹೆಚ್ಚು ಲಭ್ಯವಾಗುತ್ತದೆ. ಆದರೆ ಈಗಲೂ ವರ್ಷ ಪೂರ್ತಿ ಸಿಗುತ್ತದೆ. ಮೂಲಂಗಿಯ ರುಚಿ ಸ್ವಲ್ಪ ಖಾರವಾಗಿರುತ್ತದೆ. ಆ ಖಾರತನವೇ ಅದರ ಆರೋಗ್ಯ ಗುಣಗಳ ಸಂಕೇತ. ಇದು ಜೀರ್ಣಕ್ರಿಯೆಗೆ ತುಂಬ ಸಹಾಯಕ. ಊಟ ಮಾಡಿದ ನಂತರ ಹೊಟ್ಟೆ ಭಾರ, ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರಿಗೆ ಮೂಲಂಗಿ ತುಂಬ ಉಪಯೋಗ. ಮೂಲಂಗಿಯಲ್ಲಿ ಹೆಚ್ಚು ಪ್ರಮಾಣದಲ್ಲಿ ನೀರಿನ ಅಂಶ ಇದೆ. ಅದರಿಂದ ದೇಹವನ್ನು ತಂಪಾಗಿಡುತ್ತದೆ. ಬೇಸಿಗೆಯಲ್ಲೂ ಮೂಲಂಗಿ ಸೇವಿಸಿದರೆ ದೇಹದ ಒಳಗಿನ ಉಷ್ಣತೆಯನ್ನು ನಿಯಂತ್ರಿಸುತ್ತದೆ. ಜೊತೆಗೆ ಇದು ದೇಹದಲ್ಲಿರುವ ವಿಷ ಪದಾರ್ಥಗಳನ್ನು ಹೊರಗೆ ತಳ್ಳಲು ಸಹಾಯ ಮಾಡುತ್ತದೆ. ಅದಕ್ಕಾಗಿ ಯಕೃತ್ ಅಥವಾ ಲಿವರ್ ಆರೋಗ್ಯಕ್ಕೆ ಮೂಲಂಗಿ ತುಂಬ ಒಳ್ಳೆಯದು. ಮೂಲಂಗಿಯಲ್ಲಿ ಫೈಬರ್ ಅಂದರೆ ನಾರಿನಾಂಶ ಹೆಚ್ಚು ಇದೆ. ಇದರಿಂದ ಮಲಬದ್ಧತೆ ಸಮಸ್ಯೆ ಕಡಿಮೆಯಾಗುತ್ತದೆ. ಪ್ರತಿದಿನ ಸರಿಯಾಗಿ ಮಲವಿಸರ್ಜನೆ ಆಗದೆ ಕಿರಿಕಿರಿ ಅನುಭವಿಸುವವರಿಗೆ ಮೂಲಂಗಿ ಒಂದು ನೈಸರ್ಗಿಕ ಪರಿಹಾರ. ಹೊಟ್ಟೆ ಸರಿಯಾಗಿ ಕೆಲಸ ಮಾಡಿದರೆ ದೇಹದ ಉಳಿದ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿ ಕೆಲಸ ಮಾಡುತ್ತವೆ. ಮೂಲಂಗಿ ಕಿಡ್ನಿ ಆರೋಗ್ಯಕ್ಕೂ ಸಹಕಾರಿ. ಮೂತ್ರ ವಿಸರ್ಜನೆ ಸರಿಯಾಗಿ ಆಗಲು ಇದು ಸಹಾಯ ಮಾಡುತ್ತದೆ. ಮೂತ್ರದ ಸೋಂಕು, ಉರಿ ಸಮಸ್ಯೆ ಇರುವವರು ವೈದ್ಯರ ಸಲಹೆಯೊಂದಿಗೆ ಮೂಲಂಗಿಯನ್ನು ಆಹಾರದಲ್ಲಿ ಸೇವಿಸಬಹುದು. ಇದು ದೇಹದಲ್ಲಿರುವ ಅತಿರೇಕ ಉಪ್ಪು ಮತ್ತು ನೀರನ್ನು ಹೊರಹಾಕುವ ಗುಣ ಹೊಂದಿದೆ. ಇನ್ನು ರಕ್ತ ಶುದ್ಧೀಕರಣ ವಿಷಯಕ್ಕೆ ಬಂದರೆ ಮೂಲಂಗಿ ಬಹಳ ಉಪಯುಕ್ತ. ಚರ್ಮದ ಸಮಸ್ಯೆಗಳು, ಮೊಡವೆಗಳು, ದೇಹದ ದುರ್ವಾಸನೆ ಇವುಗಳಿಗೆ ಕಾರಣವಾಗೋದು ಅಶುದ್ಧ ರಕ್ತ. ಮೂಲಂಗಿ ರಕ್ತವನ್ನು ಶುದ್ಧಪಡಿಸಿ ಚರ್ಮಕ್ಕೆ ಹೊಳಪು ತರುವಲ್ಲಿ ಸಹಾಯ ಮಾಡುತ್ತದೆ. ಮೂಲಂಗಿಯಲ್ಲಿ vitamin C, vitamin B6, potassium, calcium, magnesium ಮುಂತಾದ ಖನಿಜಗಳಿವೆ. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಸಾಮಾನ್ಯವಾಗಿ ಜ್ವರ, ಕೆಮ್ಮು, ಶೀತ ಸಮಸ್ಯೆಗಳಿಂದ ದೂರ ಇರಲು ಸಹಾಯ ಮಾಡುತ್ತದೆ. ವಿಶೇಷವಾಗಿ ಚಳಿಗಾಲದಲ್ಲಿ ಮೂಲಂಗಿ ಸೇವಿಸುವುದು ಒಳ್ಳೆಯದು. ತೂಕ ಕಡಿಮೆ ಮಾಡಿಕೊಳ್ಳಲು ಪ್ರಯತ್ನಿಸುವವರಿಗೆ ಮೂಲಂಗಿ ಒಳ್ಳೆಯ ಆಹಾರ. ಇದರಲ್ಲಿ ಕ್ಯಾಲೋರಿಗಳು ಕಡಿಮೆ, ಆದರೆ ಹೊಟ್ಟೆ ತುಂಬಿಸುವ ಗುಣ ಹೆಚ್ಚು. ಹಸಿವು ನಿಯಂತ್ರಣವಾಗುತ್ತದೆ. ಡಯಟ್ ಮಾಡುವವರು ಸಲಾಡ್ ರೂಪದಲ್ಲಿ ಮೂಲಂಗಿ ಸೇವಿಸಬಹುದು. ಮೂಲಂಗಿಯ ಎಲೆಗಳನ್ನು ನಾವು ವ್ಯರ್ಥ ಮಾಡಬಾರದು. ಮೂಲಂಗಿ ಎಲೆಗಳಲ್ಲಿಯೂ ಕೂಡ ಪೋಷಕಾಂಶಗಳು ತುಂಬ ಇವೆ. ಸೊಪ್ಪಿನ ಪಲ್ಯ, ಸಾರು ಅಥವಾ ಚಟ್ನಿ ಮಾಡಿ ಸೇವಿಸಬಹುದು. ಇದು ಕಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು. ಆದರೆ ಒಂದು ಮಾತು ಗಮನದಲ್ಲಿರಬೇಕಾಗಿರುವುದು ಎಂದರೆ ಮೂಲಂಗಿಯನ್ನು ಅತಿಯಾಗಿ ಸೇವಿಸಬಾರದು. ವಿಶೇಷವಾಗಿ ಥೈರಾಯ್ಡ್ ಸಮಸ್ಯೆ ಇರುವವರು ಹೆಚ್ಚು ಪ್ರಮಾಣದಲ್ಲಿ ಕಚ್ಚಾ ಮೂಲಂಗಿ ಸೇವಿಸುವ ಮೊದಲು ವೈದ್ಯರ ಸಲಹೆ ಪಡೆಯುವುದು ಉತ್ತಮ. ರಾತ್ರಿ ಸಮಯದಲ್ಲಿ ಹೆಚ್ಚು ಮೂಲಂಗಿ ತಿನ್ನುವುದರಿಂದ ಕೆಲವರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಬಹುದು. ಒಟ್ಟಿನಲ್ಲಿ ಹೇಳುವುದಾದರೆ ಮೂಲಂಗಿ ಒಂದು ಸರಳ ತರಕಾರಿ ಅಲ್ಲ, ಅದು ಒಂದು ನೈಸರ್ಗಿಕ ಔಷಧಿ. ನಿಯಮಿತವಾಗಿ ಸರಿಯಾದ ಪ್ರಮಾಣದಲ್ಲಿ ಆಹಾರದಲ್ಲಿ ಸೇರಿಸಿದರೆ ದೇಹದ ಆರೋಗ್ಯವನ್ನು ಒಳಗಿನಿಂದ ಬಲಪಡಿಸುತ್ತದೆ. ಈ ಮಾಹಿತಿಗಳು ಉಪಯುಕ್ತವಾಗಿದ್ದಲ್ಲಿ ಶೈಕ್ಷಣಿಕ ಸಂಗ್ರಹಗಳು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching this video.